ಹೆಚ್ಚಿನ ಒಂದು ಕೆಲಸಗಳು ಮಾಡೋಣ ಅಂಥೇಳಿ ಇವತ್ತು ಮತ್ತೆ ಇನ್ನೊಂದು ವಿಡಿಯೋ ಮಾಡೋಣ ಅಂಥೇಳಿ ಬಂದಿದ್ದೇನೆ ಲೈವ್. ಇದರಲ್ಲಿ ಇವತ್ತಿನ ಒಂದು ವಿಷಯದಲ್ಲಿ ಔಷಧಗಳ ಗುಣಗಳನ್ನು, ಅವುಗಳು ಔಷಧಗಳು ಮಾಡುವಂತಹ ಕಾರ್ಯವೈಖರಿಯನ್ನು ಬದಲಾಯಿಸುವುದರಲ್ಲಿ ಈ ಜೆನೆಟಿಕ್ ಮೆಟೀರಿಯಲ್ ಇದರಲ್ಲಿ ಆಗುವಂತಹ ಬದಲಾವಣೆಗಳು ಯಾವ ರೀತಿ ಔಷಧಗಳ ಕಾರ್ಯವೈಖರಿಯನ್ನು ಬದಲಾವಣೆ ಮಾಡ್ತವೆ ಅಂಥೇಳಿ ಅದರ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡೋಕ್ಕೋಸ್ಕರ ಈಗ ನಾನು ಬಂದಿದ್ದೇನೆ. ನಿಮಗೆ ಗೊತ್ತಿರೋ ಹಾಗೆ ಜೆನೆಟಿಕ್ ವೇರಿಯೇಷನ್ಸ್ ಅಥವಾ ಅನುವಂಶಿಕವಾಗಿ ಜೀನ್ಗಳಲ್ಲಿ ಆಗುವಂತಹ ಬದಲಾವಣೆಗಳಿಂದ ಅದು ಔಷಧಗಳ ಒಂದು ಮೆಟಬಾಲಿಸಮ್ ಆಗ್ಬೋದು, ಜೈವಿಕ ಕ್ರಿಯೆಗಳಾಗ್ಬೋದು, ಎನ್ಸೈಮ್ಗಳ ಒಂದು ರೀತಿ ನೀತಿ ಆಗ್ಬೋದು, ಅವು ಮಾಡುವಂತಹ ಕಾರ್ಯವೈಖರಿಯನ್ನು ಆದರೂ ಆಗ್ಬೋದು. ಈ ರೀತಿ ಭಾಳಷ್ಟು ವಿಷಯಗಳನ್ನು ಈ ಜೀನ್ಗಳು ತಮ್ಮ ಒಂದು ಏನು ಅಂಶಗಳಲ್ಲಿ ಹಿಡಿದಿಟ್ಕೊಂಡಿರ್ತವೆ, ಸರಿನಾ? ಈ ಜೀನ್ಗಳು ಎಲ್ಲ ದೇಹದಲ್ಲಿ ಆಗುವಂತಹ ಪ್ರತಿಯೊಂದು ಕಾರ್ಯವನ್ನು ಅವು ಮಾನಿಟ್ರ್ ಮಾಡ್ತಾ ಇರ್ತವೆ. ಅವಕ್ಕೆ ತಕ್ಕನಾದಂತಹ ಪ್ರೋಟೀನ್ಗಳಾಯಿತು ಅಥವಾ ಎನ್ಸೈಮ್ಗಳಾಯಿತು ಅಥವಾ ಒಂದು ರಾಸಾಯನಿಕ ಕ್ರಿಯೆ ಆಯಿತು ಅಥವಾ ಒಂದು ಚಾನಲ್ಗಳು ಓಪನ್ ಆಗ್ಬೋದು ಅಥವಾ ಕಂಡಕ್ಟರ್ಗಳು ಇರ್ಬೋದು ಅಥವಾ ಒಂದು ಮೈಲಿನೇಷನ್ ಇರ್ಬೋದು ಅಥವಾ ಒಂದು RBC, WBC ಇವುಗಳ ಒಂದು ಕಾರ್ಯವೈಖರಿ ಇರ್ಬೋದು, ಆಕ್ಸಿಜನ್ನ ತೆಗೆದುಕೊಂಡು ಹೋಗುವಂತಹ ವಿಷಯ ಇರ್ಬೋದು, ಅಥವಾ ಔಷಧಗಳು ಜೈವಿಕ ಕ್ರಿಯೆಗೆ ಒಳಪಟ್ಟು ಅವು ಮಾರ್ಪಾಡು ಆಗುವಂತಹ ರೀತಿ ನೀತಿ ಇರ್ಬೋದು, ಅಥವಾ ಎಕ್ಸ್ಕ್ರೀಷನ್ ಆಫ್ ಡ್ರಗ್ಸ್ ಅಂದರೆ ದೇಹವನ್ನು ಬಿಟ್ಟು ಹೋಗುವಂತಹ ಪ್ರಕ್ರಿಯೆ ಇರ್ಬೋದು. ಈ ರೀತಿ ಪ್ರತಿಯೊಂದು ವಿಷಯಗಳಲ್ಲಿಯೂ ಕೂಡ ಈ ಜೆನೆಟಿಕ್ ಮೆಟೀರಿಯಲ್ ಅಂತ ಏನಿದೆ ಅಥವಾ ಅನುವಂಶಿಕ ಗುಣಗಳನ್ನು ಹಿಡಿದಿಟ್ಕೊಂಡಿರುವಂತಹ ಒಂದಿಷ್ಟು ಅಂಶಗಳೇನಿದೆ, ಇವುಗಳು ಬಹಳಷ್ಟು ಔಷಧಗಳ ಕಾರ್ಯವೈಖರಿಯನ್ನು ನಿಯಂತ್ರಣ ಮಾಡ್ತವೆ. ಇದರಲ್ಲಿ ಏನಾದರೂ ಒಂದಿಷ್ಟು ಬದಲಾವಣೆಗಳಾಯಿತು ಅಥವಾ ಜೆನೆಟಿಕ್ ಮೆಟೀರಿಯಲ್ಗಳು ಏನಾದರೂ ಚೇಂಜ್ ಆಯಿತು ಅಂತ ಇಟ್ಕೊಳ್ಳಿ, ಆಗ ಅನೇಕ ಕಂಜನೈಟಲ್ ಅಬ್ನಾರ್ಮಲಿಟೀಸ್ ಇರ್ಬೋದು ಅಥವಾ ತೊಂದರೆಗಳಾಗ್ಬೋದು. ನಿಮಗೆ ಹಿಮೋಫಿಲಿಯಾ ಅಂತ ನೋಡಿ, ಅಥವಾ ಇನ್ನು ಸಿಕಲ್ ಸೆಲ್ ಅನಿಮಿಯಾ, ಈ ರೀತಿ ನಿಮಗೆ ಬಹಳಷ್ಟು ಎಲ್ಲ ವೇರಿಯೇಷನ್ಸ್ ಬರದೇನೆ ಈ ಥರ ಏನು ತೊಂದರೆಗಳಾಗದೇ ಜೆನೆಟಿಕ್ ಮೆಟೀರಿಯಲಲ್ಲಿ ಒಂದಿಷ್ಟು ಲೋಪದೋಷಗಳಿರೋದು ಅಥವಾ ಒಂದಿಷ್ಟು ಏನು ತೊಂದರೆ ಆಗಿರೋದು, ಇದು ಏನಾದ್ರೂ ಈ ಔಷಧ ಕೆಲಸ ಮಾಡುವಂತಹ ಕಾರ್ಯವೈಖರಿಯನ್ನು ನಿಯಂತ್ರಣ ಮಾಡುವಂತಹದ್ದಾಗಿದ್ದರೆ ಆಗ ಇನ್ನೂ ನಾವು ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಈಗ ಫಾರ್ಮಕೋಜೀನೋಮಿಕ್ಸ್ ಮತ್ತು ಫಾರ್ಮಕೋಜೆನೆಟಿಕ್ಸ್ ಇದ್ರ ಬಗ್ಗೆ ನಾನು ಒಂದಿಷ್ಟು ಸಂಕ್ಷಿಪ್ತವಾಗಿ ಹೇಳೋದಾದರೆ, ಫಾರ್ಮಕೋಜೆನೆಟಿಕ್ಸ್ ಅಂತಂದರೆ ಏನಂದರೆ ಅದು ಒಂಥರ ಡೇಟಾಬೇಸ್ ಇದ್ದಂಗೆ. ಅಂದರೆ ಎಲ್ಲ ಮಾಹಿತಿಯನ್ನು ಕಲೆಕ್ಟ್ ಮಾಡಿ ಒಂದು ಕಡೆ ಕ್ರೋಢೀಕರಣ ಮಾಡುವ ಒಂದು ಪ್ರಕ್ರಿಯೆ, ಅದರ ಒಂದು ಸ್ಟಡಿ ಮಾಡೋದು. ಅಂದರೆ ಈ ಪ್ರತಿಯೊಂದು ಒಂದೊಂದು ಸಿಂಗಲ್ ನ್ಯೂಕ್ಲಿಯೋಟೈಡ್ ಪಾಲಿಪೆಪ್ಟೈಡ್ ಏನಿರುತ್ತೆ, SNP ಅಂತ ಕರಿತೀವಿ. ಆ ಪಾಲಿಪೆಪ್ಟೈಡ್ಗಳಲ್ಲಿ ಏನಾದರೂ ಒಂದಿಷ್ಟು ಬದಲಾವಣೆ ಅಥವಾ ಅದ್ರ ಕಾರ್ಯವೈಖರಿ ಆಗುವಂತಹ ಒಂದು ರೀತಿ ನೀತಿ ಇದರಲ್ಲಿ ಏನಾದರೂ ಬದಲಾವಣೆ ಆಗಿದ್ದರೆ ಅದರ ಬಗ್ಗೆ ಮಾಹಿತಿಯನ್ನು ಹುಡುಕಿಟ್ಟು ಒಂದು ಕಡೆ ಡೇಟಾಬೇಸ್ ಮಾಡಿ ಅದನ್ನು ಒಂದು ಮಾಹಿತಿ ಕೊಡುವಂತಹ ಪ್ರಕ್ರಿಯೆಗೆ ನಾವು ಫಾರ್ಮಕೋಜೆನೆಟಿಕ್ಸ್ ಅಂತ ಹೇಳ್ತೀವಿ, ಸರಿನಾ? ಅಂದರೆ ಅಲ್ಲಿ ಯಾವ ಔಷಧ ಯಾವ ಜನರಲ್ಲಿ ಯಾವ ರೀತಿ ಕೆಲಸ ಮಾಡೋದಕ್ಕೆ ಅಥವಾ ಯಾವ ಬದಲಾವಣೆಯ ರೀತಿ ಬದಲಾದ ರೀತಿಯಲ್ಲಿ ಅದು ಕೆಲಸ ಮಾಡುತ್ತೆ ಅನ್ನೋದನ್ನು ತಿಳ್ಕೊಳ್ಳುವಂತಹ ಒಂದು ಪ್ರಕ್ರಿಯೆ. ಮತ್ತು ಅದರಲ್ಲೂ ಯಾವ ಒಂದು ಮೆಟೀರಿಯಲಲ್ಲಿ ಯಾವ ಒಂದು ನ್ಯೂಕ್ಲಿಯೋಟೈಡ್ ಇರ್ಬೋದು ಅಥವಾ ಒಂದು ಪೆಪ್ಟೈಡ್ ಇರ್ಬೋದು ಅಥವಾ ಒಂದು ಯಾವುದೋ ಒಂದು ಏನೋ ಏನು ಹೇಳ್ತೀವಿ ಈ ಎಸೆನ್ಷಿಯಲ್ ಅಮೈನೋ ಆಸಿಡ್ಸ್ಗಳಿರ್ತಾವಲ್ಲ ಅದರಲ್ಲಿರ್ಬೋದು, ಇದರಲ್ಲಿ ಏನಾದ್ರೂ ಯಾವುದಾದ್ರು ಒಂದು ರೀತಿಯಾದಂತಹ ಒಂದು ಬದಲಾವಣೆ ಇದೆಯಾ? ಈ ಥರ ಏನಾದರೂ ಇದ್ದಾಗ ಏನಾಗ್ಬಿಡುತ್ತೆ, ಈ ಥರ ಬದಲಾವಣೆ ಆದಾಗ ಅದು ಯಾವ ರೀತಿ ಯಾವ ಪ್ರೋಟೀನ್ನ ಸಿಂಥಸಿಸ್ನಲ್ಲಿ ಅಥವಾ ಯಾವ ಜೆನೆಟಿಕ್ ಮೆಟೀರಿಯಲ್ಲು ಯಾವ ಒಂದು ಜಾಗದಲ್ಲಿ ತೊಂದರೆ ಆಗಿದೆ ಅಥವಾ ಬದಲಾವಣೆ ಆಗಿದೆ, ಇದರ ಬಗ್ಗೆ ಮಾಹಿತಿ ಕೊಡುವಂತಹ ಒಂದು ವಿಷಯವೇ ಫಾರ್ಮಕೋಜೆನೆಟಿಕ್ಸ್. ನೀವು ಫಾರ್ಮಕೋಜೀನೋಮಿಕ್ಸ್ ಅಂದರೆ ಏನು? ಅದಕ್ಕೆ ಅಂದರೆ ಫಾರ್ಮಕೋಜೀನೋಮಿಕ್ಸ್ ಇತ್ತೀಚೆಗೆ ಬಹಳಷ್ಟು ಏನು ಗಮನವನ್ನು ಸೆಳೀತಾ ಇದೆ. ಯಾಕೆ ಅಂತಂದರೆ ಈ ಫಾರ್ಮಕೋಜಿನೋಮಿಕ್ಸ್ ಏನಾಗಿದೆ, ಫಾರ್ಮಕೋಜೆನೆಟಿಕ್ಸ್ದು ಇಂಪ್ರೂವ್ ಆದಷ್ಟು, ಆ ಡೇಟಾಬೇಸ್ ಡೆವಲಪ್ ಆದಷ್ಟು, ಅದರಲ್ಲಿ ಮಾಹಿತಿ ಜಾಸ್ತಿ ಕಲೆಕ್ಟ್ ಆದಷ್ಟು ಏನಾಗ್ಬಿಡುತ್ತೆ, ಅದರ ಅಪ್ಲಿಕೇಶನ್ಸ್ನ ನಾವು ಹುಡುಕ್ತಾ ಹೋಗ್ತೀವಿ. ಅದನ್ನು ಯಾವ ರೀತಿ ಕಾರ್ಯರೂಪಕ್ಕೆ ತರ್ಬೋದು, ಯಾವ ರೀತಿ ರೋಗಿಗಳಿಗೆ ಬೆನಿಫಿಟ್ಸ್ನ ಕೊಡ್ಬೋದು, ಯಾವ ರೀತಿ ಆ ರೋಗವನ್ನು ಕಂಡಿಡಿದು ಆಗುವಂತಹ ಅವಘಡಗಳನ್ನು ನಾವು ತಡೆಯಬಹುದು. ಈ ರೀತಿ ನಾವು ಭಾಳಷ್ಟು ವಿಷಯಗಳನ್ನು ನಾವು ಈ ಒಂದು ಪ್ರಕ್ರಿಯೆಯಲ್ಲಿ ನಾವು ಕಾಣಬಹುದಾಗಿದೆ. ಈ ರೀತಿ ಅಪ್ಲಿಕೇಶನ್ ಪಾರ್ಟ್ ಏನಿದೆ, ಸರಿನಾ, ಆ ಅಪ್ಲಿಕೇಶನ್ ಪಾರ್ಟನ್ನ ನಾವೇನು ಮಾಡ್ತೀವಿ, ಫಾರ್ಮಕೋಜಿನೋಮಿಕ್ಸ್ ಅಂತ ಕರಿತೀವಿ, ಸರಿನಾ. ಅಂದರೆ ಫಾರ್ಮಕೋಜಿನೋಮಿಕ್ಸ್ ಅಂದ್ರೇನು? ಈ ಒಂದು ಫಾರ್ಮಕೋಜೆನೆಟಿಕ್ಸ್ನಲ್ಲಿ ಕಂಡುಹಿಡಿದಂತಹ ಕೆಲವೊಂದು ವಿಷಯಗಳನ್ನು ನಾವು ಅದನ್ನು ನಾವು ಪೇಷಂಟ್ಗಳಿಗೆ ಬೆನಿಫಿಟ್ಗಾಗಿ ಬಳಸುವಂತಹ ರೀತಿ ಏನಿದೆ ಅದನ್ನು ನಾವು ಫಾರ್ಮಕೋಜಿನೋಮಿಕ್ಸ್ ಅಂತ ಹೇಳ್ತೀವಿ. ಅಂದರೆ ಇವಾಗ ನೋಡಿ, ಒಂದು ಯಾವುದೋ ಒಂದು ಔಷಧವನ್ನು ಕೊಡಬೇಕಾದ್ರೆ, ಯಾವುದೋ ಒಂದು ಔಷಧವನ್ನು ಬಳಸಬೇಕಾದ್ರೆ ರೋಗಿಗೆ, ಅಂತಹ ಸಂದರ್ಭದಲ್ಲಿ ಏನಾದ್ರೂ ರೋಗಿಗೆ ಈ ಔಷಧದಿಂದ ತೊಂದರೆ ಆಗ್ತಾ ಇದೆ ಅಂತ ಒಂದಿಷ್ಟು ಮಾಹಿತಿ ಏನಾದರೂ ಸಿಕ್ಕರೆ, ಸರಿನಾ, ಆ ಒಂದು ಮಾಹಿತಿ ನಮಗೆ ಗೊತ್ತಾದರೆ ಆಗ ಏನು ಮಾಡ್ಬೋದು ಅಂದರೆ ಸಕಾಲಕ್ಕೆ ಗೊತ್ತಾಗಬೇಕು. ಯಾವಾಗೋ ಪೇಷಂಟು ತೊಂದರೆ ಆದಮೇಲೆ ಗೊತ್ತಾಗೋದಿಲ್ಲ, ಪೇಷಂಟಿಗೆ ತೊಂದರೆ ಆಗೋದಕ್ಕಿಂತ ಮುಂಚೆ ಅದಕ್ಕೆ ಗೊತ್ತಾಗೋ ಹಂಗೆ ಹೇಗೆ ಮಾಡೋದು, ಸರಿನಾ. ಗೊತ್ತಾಗೋ ಹಂಗೆ ಹೇಗೆ ಮಾಡೋದು ಅಂತಂದರೆ ನಾವು ಯಾವುದೋ ಒಂದು ಕಾರ್ ಟೆಸ್ಟ್ ಅಂತನೋ ಅಥವಾ ಒಂದು ಜೆನೆಟಿಕ್ ಅನಲೈಸಿಸ್ ಟೆಸ್ಟ್ ಅಂತನೋ ಅಥವಾ ಇನ್ನೊಂದು ಮತ್ತೊಂದು ಯಾವುದೋ ಒಂದು ರೀತಿಯಲ್ಲಿ ನಾವು ಅಥವಾ ಫ್ಯಾಮಿಲಿ ಟ್ರೀ ಇಟ್ಕೊಂಡು ಅಲ್ಲೇನಾದ್ರೂ ಯಾವ ರೀತಿಯ ಆ ಜೀನು ಇನ್ನೂ ಒಬ್ಬರಿಂದ ಇನ್ನೊಬ್ಬರಿಗೆ ಅದು ಟ್ರಾನ್ಸ್ಮಿಟ್ ಆಗಿರುತ್ತೆ, ಅದ್ರ ಬಗ್ಗೆ ಸ್ಟಡಿ ಮಾಡೋದು. ಈ ರೀತಿ ನಾವು ಸಕಾಲದಲ್ಲಿ ಸಮಯಕ್ಕೆ ಸರಿಯಾಗಿ ನಾವು ಈ ಇನ್ಫಾರ್ಮೇಷನ್ನ ಕಂಡುಹಿಡಿಯೋದಕ್ಕೆ ಅಥವಾ ಒಂದು ಯಾವುದೋ ಒಂದು ಪ್ರೋಟೀನ್ನೇ ಇಡ್ಬೋದು ಅಂತ ಇಟ್ಕೊಳ್ಳಿ. ಒಂದು ಪ್ರೋಟೀನ್ನ ನಾವು ಡಯಾಗ್ನೋಸಿಸ್ಗೋಸ್ಕರ ಬಳಸ್ಬೋದು, ಅಥವಾ ಯಾವುದೋ ಒಂದು SNP ಅಂತ ಹೇಳ್ತೀವಿ, ಒಂದು ಕಾರ್ ಟೆಸ್ಟ್ ಅಂತ ಹೇಳ್ತೀವಿ, ಅಥವಾ ಒಂದು ಏನೋ ಸ್ಪಾಟ್ ಟೆಸ್ಟ್ ಅಂತ ಹೇಳ್ತೀವಿ. ಈ ರೀತಿ ಈ ಬಹಳಷ್ಟು ವಿಧಾನಗಳನ್ನು ನಾವು ಡಿವೈಸ್ ಮಾಡಿಕೊಂಡು ಅದನ್ನು ಕಂಡುಹಿಡ್ಕೊಂಡು ನಾವು ಅದನ್ನು ಜನರಿಗೆ ತಲುಪಿಸುವಂಥದ್ದು ಮಾಡಿದರೆ ಅದಕ್ಕೆ ಫಾರ್ಮಕೋಜಿನೋಮಿಕ್ಸ್ ಅಂತ ಹೇಳ್ತೀವಿ. ಈ ಒಂದು ಆಧಾರವನ್ನು ಇಟ್ಕೊಂಡು ನಾವು ಔಷಧ ಕೊಡುವ ಪ್ರಕ್ರಿಯೆ ಅಥವಾ ಟ್ರೀಟ್ಮೆಂಟ್ ಕೊಡುವ ಪ್ರಕ್ರಿಯೆಯನ್ನು ನಾವು ಬದಲಾಯಿಸ್ಕೊಳ್ತೀವಿ. ಸೊ ನಾವು ಯಾವಾಗ ಈ ರೀತಿ ಬದಲಾಯಿಸ್ಕೊಳ್ತೀವಿ ಅದು ಅಪ್ಲಿಕೇಶನ್ ಪಾರ್ಟ್ ಆಗುತ್ತೆ. ಇದಕ್ಕೆ ನಾವು ಫಾರ್ಮಕೋಜಿನೋಮಿಕ್ಸ್ ಅಂತ ಹೇಳ್ತೀವಿ. ನೋಡಿ, ನಮಗೆ ಗೊತ್ತಿರೋ ಹಾಗೆ ಈಗ ಕಂಪ್ಲೀಟ್ ಹ್ಯೂಮನ್ ಜೀನೋಮ್ ಪ್ರಾಜೆಕ್ಟ್ ಅಂದರೆ ನಮ್ಮ ದೇಹದಲ್ಲಿರುವಂತಹ ಪ್ರತಿಯೊಂದು ಅಂಗದಲ್ಲೂ ಪ್ರತಿಯೊಂದು ಎನ್ಸೈಮ್ನಲ್ಲೂ ಇರುವಂತಹ ಪ್ರತಿಯೊಂದು ಯಾವುದೇ ಒಂದು ಇನ್ಫಾರ್ಮೇಷನ್ನ ಅವರು ಕೋಡಿಫಿಕೇಶನ್ ಆಗಿರೋದನ್ನು ಫುಲ್ಲಿ ಅವರು ಎಲ್ಲರೂ ತಿಳ್ಕೊಂಬಿಟ್ಟಿದ್ದಾರೆ, ಸರಿನಾ? ಅಂದರೆ ಈ ಹ್ಯೂಮನ್ ಜೀನೋಮ್ ಪ್ರಾಜೆಕ್ಟ್ ಅಂತ ಏನಿದೆ ಅದನ್ನು ಕಂಪ್ಲೀಟ್ ಮಾಡಿರೋದ್ರಿಂದ ನಮಗೆ ಈಗ ಒಬ್ಬ ಮನುಷ್ಯ, ನಾರ್ಮಲ್ ಮನುಷ್ಯನಲ್ಲಿ ಯಾವ ಯಾವ ಜೀನ್ಗಳಿರ್ತವೆ, ಅವು ಯಾವ ರೀತಿ ಡಿಸ್ಪ್ಲೇ ಆಗಿರ್ತವೆ, ಇದ್ರ ಬಗ್ಗೆ ಅಂದರೆ ಸ್ವಲ್ಪ ವೇರಿಯೇಷನ್ಸ್ ಇದ್ರೂ ಏನೂ ತೊಂದರೆ ಆಗಿರದೇ ಇದ್ರೂ ಅದನ್ನು we consider it as a normal variant ಅಂತಾನೆ. ಸೊ ಆ ಥರ ಇರೋ ಎಲ್ಲ ವಿಷಯಗಳನ್ನು ನಾವು ಕ್ರೋಢೀಕರಣ ಮಾಡಿ ಆಲ್ರೆಡಿ ಇಟ್ಕೊಂಡಿದ್ದೀವಿ ನಾವು. ಈ ರೀತಿ ಇಟ್ಕೊಂಡಿರುವಂತಹ ವಿಷಯವನ್ನು ನಾವು ಅಪ್ಲಿಕೇಶನ್ಗೋಸ್ಕರ ಅಂದರೆ ಈ ಒಂದು ರೋಗಿಯನ್ನು ಟ್ರೀಟ್ಮೆಂಟ್ ಮಾಡೋದಕ್ಕೋಸ್ಕರ ಸೆಲೆಕ್ಟಿವ್ ಆಗಿ ಇಂಥ ಔಷಧ ಇಂಥ ಜನಕ್ಕೆ ಈ ರೀತಿ ನಾವು ಕೊಟ್ಟರೆ, ಅಂದರೆ ಪರ್ಸನಲೈಸ್ಡ್ ಮೆಡಿಸಿನ್ ಅಂತ ಹೇಳ್ತೀವಿ. ಅಂದರೆ ಒಬ್ಬ ರೋಗಿಗೆ ಇಂಥದೇ ಔಷಧವನ್ನು ನಾವು ಕೊಡಬೇಕಾಗತ್ತೆ. ಇವಾಗ ನಮಗೆ ನೂರಾರು ಔಷಧಗಳನ್ನು ನಾವು ಕಂಡುಹಿಡ್ಕೊಂಡ್ಬಿಟ್ಟಿದ್ದೀವಿ. ಅದರಲ್ಲಿ ಯಾವ ಔಷಧ ಯಾರಿಗೆ ಕೆಲಸ ಮಾಡುತ್ತೆ, ಯಾರಿಗೆ ಕೆಲಸ ಮಾಡಲ್ಲ, ಯಾರಿಗೆ ಕೊಟ್ಟರೆ ಬೆಟರು, ಯಾರಿಗೆ ಕೊಡಬಾರ್ದು, ಈ ರೀತಿಯನ್ನು ನಾವು ಆ ರೋಗಿಗಳಿಗೆ ನಾವು ಇದನ್ನು ಏನು ಇನ್ಫಾರ್ಮೇಷನ್ನ ತಲುಪಿಸುವಂತಹ ಕೆಲಸ ಮಾಡಬೇಕಾಗಿದೆ. ಅದಕ್ಕೆ ನಾವು ಫಾರ್ಮಕೋಜಿನೋಮಿಕ್ಸ್ ಅಂತ ಹೇಳ್ತೀವಿ, ಸರಿನಾ? ಸೊ ಫಾರ್ಮಕೋಜೆನೆಟಿಕ್ಸ್ ಅಂದರೆ ನೀವು ಆ ಒಂದು ವೇರಿಯೇಷನ್ನ ಕಂಡಿಡಿದು ಒಂದು ಕಡೆ ಕ್ರೋಢೀಕರಿಸುವಂಥ ಒಂದು ಪ್ರಕ್ರಿಯೆ. ಆದರೆ ಫಾರ್ಮಕೋಜಿನೋಮಿಕ್ಸ್ ಅಂದರೆ ಅದನ್ನು ಉಪಯೋಗಿಸಿ ನಾವು ರೋಗಿಗೆ ಟ್ರೀಟ್ಮೆಂಟ್ ಕೊಡುವಂತಹ ಒಂದು ಪ್ರಕ್ರಿಯೆ, ಮತ್ತು ಅದನ್ನು ಬಳಸಿ ರೋಗಿಗೆ ಬೆನಿಫಿಟ್ನ ಕೊಡುವಂತಹ ಒಂದು ಪ್ರಕ್ರಿಯೆ. ಈ ರೀತಿ ನಾವು ಮಾಡಿದಾಗ ಏನಾಗುತ್ತೆ, ರೋಗಿಗಳಿಗೆ ಒಳ್ಳೆಯ ಒಂದು ಏನು ಚಿಕಿತ್ಸೆ ಸಿಗುತ್ತೆ. ಒಳ್ಳೆಯ ಚಿಕಿತ್ಸೆ ಕೊಟ್ಟಾಗ ಅಂದರೆ ತೊಂದರೆ ಆಗದಂತಹ ಒಂದು ಚಿಕಿತ್ಸೆ ಸಿಗುತ್ತೆ. ನಿಮ್ಗೆ ಇವಾಗ ಒಂದಿಷ್ಟು ವೇರಿಯೇಷನ್ಸು ಯಾವ ಥರ ಇರುತ್ತೆ, ಯಾವ ರೀತಿಯಲ್ಲಿ ರೋಗಿಗೆ ತೊಂದರೆ ಆಗುತ್ತೆ, ಇದ್ರ ಬಗ್ಗೆ ಸ್ವಲ್ಪ ನನಗೆ ನಿಮಗೆ ಮಾಹಿತಿಯನ್ನು ಈಗ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಯಾವುದು ಅಂತಂದರೆ ನೋಡಿ, ಈಗ ಜೆನೆಟಿಕ್ ವೇರಿಯೇಷನ್ಸು ಎಲ್ಲ ಒಂದು ಪಾಪ್ಯುಲೇಷನಲ್ಲಿ ತುಂಬ ಯಥೇಚ್ಛವಾಗಿರುತ್ತಾ, ತುಂಬ ಕಡಿಮೆ ಇರುತ್ತಾ ಅಂತ ಏನಾದರೂ ಪ್ರಶ್ನೆ ಕೇಳಿದ್ರೆ ಅದರಲ್ಲಿ ನೋಡಿ, ಇದು ಹೆಂಗೆ ಅಂದರೆ ಅದು it follows the Gaussian distribution ಅಂತ ಹೇಳ್ತೀವಿ. ಅಂದರೆ ಈ ಒಂದು ಬೆಲ್ ಯಾವ ರೀತಿ ಇಲ್ಲಿಂದ ಸ್ಟಾರ್ಟ್ ಆಗಿ ನಿಧಾನಕ್ಕೆ ಮೇಲೋಗಿ ಮತ್ತೆ ಬಂದು ಕೆಳಗಡೆ ಹೋಗುತ್ತೆ. ಅಂದರೆ ಮೇಲೆ ಹೋಗಿ ಬಂದು ಈ ಥರ, ಸರಿನಾ? ಈ ರೀತಿ ಆದಂತಹ ಒಂದು ಬೆಲ್ ಆಕಾರದಲ್ಲಿ ನಿಮಗೆ ಏನಾದ್ರೂ ಅಂದರೆ ಈ ಬೆಲ್ ಆಕಾರದಲ್ಲಿ ನಿಮಗೆ ಆ ಒಂದು ವೇರಿಯೇಷನ್ಸ್ ಏನಿರುತ್ತೆ, ಜನರಲ್ಲಿ ಕಾಣುವಂತಹ ತೊಂದರೆಗಳಿದ್ದಾವೆ ಇರುತ್ತೆ. ಅಂದರೆ ಮೆಜಾರಿಟಿ ಪಾಪ್ಯುಲೇಷನ್ಗೆ ಯಾವುದೇ ತೊಂದರೆ ಕಾಣಿಸೋದಿಲ್ಲ, ಆದರೆ ಆ ಕಡೆ ಎಂಡಲ್ಲೂ ಈ ಕಡೆ ಎಂಡಲ್ಲೂ ಸ್ವಲ್ಪ ಸ್ವಲ್ಪ ಜನಗಳಿಗೆ ಕಾಣಿಸ್ಬೋದು. ಅಂದರೆ ಒಬ್ರಿಗೆ ತುಂಬ ತೊಂದರೆ ಆಗಿರ್ಬೋದು, ಇನ್ನೊಬ್ರಿಗೆ ಒಂಚೂರು ತೊಂದರೆ ಇಲ್ಲದೆ ಇರ್ಬೋದು. ಆದರೆ ಮೆಜಾರಿಟಿ ಜನಗಳಿಗೆ ಯಾವುದೇ ತೊಂದರೆ ಆಗಿಲ್ಲದೆ ಇರುವಂಥ, ಯಾಕಂದರೆ ತೊಂದರೆ ಆಗೋದಾಗಿದ್ದರೆ ಅವ್ರು ಬದುಕಂಗಿಲ್ಲ. ಸೊ ಜನ ಆ ಥರ. ಸೊ ಆ ರೀತಿಯಾದಂತಹ ಅಂದರೆ ಸರ್ವೈವ್ ಆಗಲಿಕ್ಕೆ ಕಷ್ಟ ಆಗುವಂತಹ ಯಾವುದೇ ವೇರಿಯೇಷನ್ನ ನಾವು ಜನರಲ್ಲಿ ಅಷ್ಟು ಬೇಗ ಕಾಣೋದಿಲ್ಲ. ಆದರೆ ತೊಂದರೆ ಆಗುವಂಥದ್ದಿದ್ದರೆ ಅದು ಕಾಣಿಸುತ್ತೆ, ಜನಗಳಿಗೆ ಅಷ್ಟು ಬೇಗ ಕಾಣಿಸುತ್ತೆ. ಅದನ್ನು ನಾವು ಅಂದರೆ ಈ ಜೆನೆಟಿಕ್ ವೇರಿಯೇಷನ್ಸ್ನ ನಾವು ಕಂಡುಹಿಡಿದು ನಾವು ಪ್ರಿವೆಂಟಿವ್ ಮೆಷರ್ಸ್ನ ತಗೋಬೇಕಾಗುತ್ತೆ. ಈಗ ಕೆಲವೊಂದಿಷ್ಟು ವೇರಿಯೇಷನ್ಸ್ ಬಗ್ಗೆ ನಿಮಗೆ ಮಾಹಿತಿ ಕೊಡೋಕ್ಕೆ ಇಷ್ಟಪಡ್ತೀನಿ. ಏಟಿಪಿಕಲ್ ಸೂಡೋ ಕೋಲಿನೆಸ್ಟ್ರೇಸ್ ಅಂದರೆ ಕೆಲವೊಂದು ಜನ ಇರ್ತಾರೆ, ಜನಾಂಗ ಇರ್ತಾರೆ ಈ ಭೂಮಿ ಮೇಲೆ ಭಾಳಷ್ಟು ರೀತಿ, ಅಂದರೆ ಎಸ್ಪೆಷಲಿ ಒಂದಿಷ್ಟು ವೈಶ್ಯಾಸ್ ಅನ್ನುವಂತಹ ಒಂದು ಕಮ್ಯುನಿಟಿ ಏನಿದೆ ಅವ್ರದ್ರಲ್ಲಿ ಒಂದಿಷ್ಟು ಕೋಲಿನೆಸ್ಟ್ರೇಸ್ ಎನ್ನುವಂತಹ ಒಂದು ಏನು ಎನ್ಸೈಮ್ ಇದೆ, ಅಥವಾ ಏಟಿಪಿಕಲ್ ಕೋಲಿನೆಸ್ಟ್ರೇಸ್ ಅನ್ನೋದು, ಅದು ಸೂಡೋ ಕೋಲಿನೆಸ್ಟ್ರೇಸ್ ಅನ್ನೋದೇನಿದೆ ಅದು ಏಟಿಪಿಕಲ್ ಆಗಿ ಇರುತ್ತೆ. ಅಂದರೆ ಅದು ನಾರ್ಮಲ್ ಆಗಿ ಇರೋದಿಲ್ಲ. ಆ ಥರ ಒಂದು ಎಲ್ಲರಿಗೂ ಅಲ್ಲ, ಯಾರಿಗಾದರೂ ಒಬ್ಬೊಬ್ರಿಗೆ ಇರುತ್ತೆ. ಅದಕ್ಕೋಸ್ಕರ ಆ ಒಂದು ಪ್ರಭೇದ ಅಥವಾ ಒಂದು ಜಾತಿ ಅಥವಾ ರೇಸು ಇದರ ಬಗ್ಗೆ ನಾವು ಹಿಂದೆ ಹೇಳ್ದಂಗೆ ನಾವು ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕಲೆಕ್ಟ್ ಮಾಡಿಟ್ಕೊಂಡ್ರೆ ಹಾಗಂದರೆ ನಾವು ಟ್ರೀಟ್ಮೆಂಟ್ ಶುರು ಮಾಡೋದಕ್ಕಿಂತ ಮುಂಚೆನೇ ಒಂದಿಷ್ಟು ಮಾಹಿತಿಯನ್ನು ಅವರ ಜೆನೆಟಿಕ್ ಯಾವ ಕಡೆಯಿಂದ ಬಂದಿದೆ, ಅವರ ಒಂದು ರೀತಿ ನೀತಿ ಏನಿದೆ, ಅಥವಾ ಯಾವ ರೀತಿ ಅವರ ಒಂದು ಫ್ಯಾಮಿಲಿನಲ್ಲಿ ರನ್ ಆಗ್ತಾ ಇದೆ, ಅಥವಾ ಯಾವುದಾದ್ರೂ ಒಂದು ಜನಾಂಗದಲ್ಲಿ ಏನಾದರೂ ಈ ಥರ ತೊಂದರೆ ಆಗ್ತಾಯಿದೆ, ಯಾವುದಾದ್ರೂ ಒಂದು ಬುಡಕಟ್ಟು ಜನರಲ್ಲಿ ಏನಾದರೂ ತೊಂದರೆ ಆಗ್ತಾ ಇದೆಯಾ, ಅದರ ಬಗ್ಗೆ ನಾವು ಸ್ಟಡಿ ಮಾಡಿದಾಗ ನಾವು ಆ ಒಂದು ಏನು ಪ್ಲೇಸ್ನಿಂದ ಬರೋರು ಅಥವಾ ಆ ಒಂದು ಜನಾಂಗ ಏನೋ ಟ್ರೀಟ್ಮೆಂಟಿಗೆ ಬರ್ತಾರಲ್ಲ, ಆ ಟೈಮ್ನಲ್ಲಿ ನಾವು ಹೆಚ್ಚಿನ ಒಂದಿಷ್ಟು ನಾವು ಎಚ್ಚರಿಕೆಯನ್ನು ತೆಗೆದುಕೊಳ್ಬೋದಾಗಿದೆ. ಆಮೇಲೆ ಇನ್ನೊಂದು G6PD deficiency ಅಂತ ಒಂದು ಕಾಯಿಲೆ. ಅದರಲ್ಲಿ ಏನಾಗುತ್ತೆ, ಈ ಒಂದು ಗ್ಲೂಕೋಸ್ ಮೆಟಬಾಲಿಸಮ್ ಏನು RBCನಲ್ಲಿ ಆಗತ್ತೆ, ಅದು ಸ್ವಲ್ಪ ತೊಂದರೆ ಆಗಿರುತ್ತೆ. ಅಕಸ್ಮಾತು ಯಾವ್ದಾದ್ರು ಒಂದು ಔಷಧ, ಸರಿನಾ, ಯಾವ್ದಾದ್ರು ಒಂದು ಔಷಧ ಈ ಗ್ಲೂಕೋಸ್ 6PD enzyme ಅಂತ ಏನಿದೆ ಅದನ್ನ ಏನಾದ್ರೂ ತೊಂದರೆ, ಅದರಲ್ಲಿ ಏನಾದರೂ ಬದಲಾವಣೆಗಳಾಗೋದು ಅಥವಾ ಆ ಒಂದು ಎನ್ಸೈಮ್ಸ್ ಡೆಫಿಷಿಯನ್ಸಿ ಇತ್ತು ಅಂತಂದರೆ ಅವಾಗೇನಾಗುತ್ತೆ, ಈ RBCs ಅಂದರೆ ಕೆಂಪು ರಕ್ತ ಕಣಗಳು, ಅವುಗಳ ಕಾರ್ಯವೈಖರಿ ಸ್ವಲ್ಪ ಏರುಪೇರಾಗುತ್ತೆ. ಅವುಗಳ ಕಾರ್ಯವೈಖರಿ ಏನಾದರೂ ಏರುಪೇರಾದಾಗ ಅಥವಾ ಅವಕ್ಕೆ ಸಿಗುವಂಥ ಆಕ್ಸಿಜನ್ ಆಗ್ಬೋದು ಅಥವಾ ಎನರ್ಜಿ ಇರ್ಬೋದು, ಇದರಲ್ಲಿ ಏನಾದ್ರೂ ಸ್ವಲ್ಪ ಕಡಿಮೆ ಆದರೆ, ವ್ಯತ್ಯಯ ಆದರೆ ಆಗ ಆ RBCಗಳೆಲ್ಲ ಒಡೆದೋಗಿ ಅವು ಯೂರಿನ್ ಮೂಲಕ ಒಂದು ರೆಡ್ ಆದಂತಹ ಒಂದು ಏನು ಕಲರ್ನ ಉಂಟು ಮಾಡಿ ಅವು ದೇಹದಿಂದ ಬಿಟ್ಟೋಗ್ತಾ ಇರ್ತವೆ. ಹಿಮೋಗ್ಲೋಬಿನ್ ವೇಸ್ಟ್ ಆಗ್ತಾ ಇರುತ್ತೆ, ಐರನ್ ವೇಸ್ಟ್ ಆಗ್ತಾ ಇರುತ್ತೆ. ಅದರಿಂದ ಭಾಳಷ್ಟು ತೊಂದರೆಗಳು ಕೂಡ ಆಗುವಂತಹ ಒಂದು ಸಂದರ್ಭ ಇರುತ್ತೆ. ಅಂದರೆ ಇದರಲ್ಲೂ ಇವಾಗ ನಮಗೆ ನಾವು ತಿಳ್ಕೊಂಡಾಗೇನು ಗ್ಲೂಕೋಸ್ 6PD ಬಗ್ಗೆ ಸ್ವಲ್ಪ ತಿಳ್ಕೊಂಡ್ರೆ ಸಾಕಪ್ಪ ಅನ್ನಂಗಿತ್ತು. ಈಗ ಏನಾಗಿದೆ ಅಂತಂದರೆ ಗ್ಲೂಕೋಸ್ 6PD ಅನ್ನೋದೇ ಒಂದು ದೊಡ್ಡ ಗ್ರೂಪ್ ಆಗಿಬಿಟ್ಟಿದೆ. ಅಂದರೆ ಕೆಲವೊಬ್ಬರಿಗೆ ತುಂಬ ತೊಂದರೆ ಇರುತ್ತೆ, ಕೆಲವೊಬ್ಬರಿಗೆ ಒಂಚೂರು ತೊಂದರೆ ಇರ್ಬೋದು, ಅಥವಾ ಇನ್ನೊಬ್ಬರಿಗೆ ತೊಂದರೆನೇ ಇಲ್ಲದೆ ಇರ್ಬೋದು, ಅಥವಾ ಡೆಫಿಷಿಯನ್ಸಿ ಇದ್ರೂ ನಾರ್ಮಲ್ ಆಗಿರ್ಬೋದು, ಅಥವಾ ತುಂಬ ತೊಂದರೆ ಕೊಡ್ಬೋದು. ಈ ರೀತಿ ಬಹಳಷ್ಟು ವೇರಿಯೇಷನ್ಸ್ಗಳನ್ನ ನಾವು ಗ್ಲೂಕೋಸ್ P6PD deficiency ಇದರಲ್ಲೇ ನಾವು ನೋಡ್ಬೋದಾಗಿದೆ. ಆದರೆ ಯಾವ್ಯಾವ ಔಷಧಗಳು ಈ ಗ್ಲೂಕೋಸ್ 6PD deficiency ಇದ್ದಾಗ ಕೊಡಬಾರ್ದು, ಎಲ್ಲಿ ಯಥೇಚ್ಛವಾಗಿ ಕಾಣುತ್ತೆ ಅಂತಂದರೆ especially South East Asian races ಇರ್ಬೋದು, ಅಥವಾ ಮೆಡಿಟರೇನಿಯನ್ ರೇಸಸ್ ಇರ್ಬೋದು, ಅಥವಾ ಆಫ್ರಿಕನ್ ರೇಸಸ್, ಇಂಥ ಕಡೆಗಳಲ್ಲಿ ಹೆಚ್ಚಾಗಿ ಈ ಔಷಧಗಳು ಅಂದರೆ ಈ ಗ್ಲೂಕೋಸ್ 6PD ಡೆಫಿಷಿಯನ್ಸಿನ ನಾವು ಕಾಣ್ಬೋದಾಗಿದೆ. ಆಮೇಲೆ ಅವು ಏನು ಮಾಡ್ತವೆ, ತುಂಬ ಸಿವಿಯರ್ ಆದಂತಹ ಹಿಮೋಲೈಸಿಸ್ ಅಂದರೆ ಈ ಕೆಂಪು ರಕ್ತಕಣಗಳೆಲ್ಲ ಒಡೆದು, ರಕ್ತ ಕಣಗಳೆಲ್ಲ ಒಡೆದು ಅದು ಕಾರ್ಯವೈಖರಿಯನ್ನು ನಿಲ್ಲಿಸ್ಬಿಡುತ್ತೆ. ಈ ರೀತಿಯಾದಂತಹ ಒಂದು ಭಾಳಷ್ಟು ತೊಂದರೆ ಉಂಟಾಗುವಂತಹ ಒಂದು ಪರಿಸ್ಥಿತಿ ಬರೋದನ್ನು ನಾವು ಔಷಧಗಳನ್ನು ಕೊಡಬೇಕಾದ್ರೇ ಇದರ ಒಂದು ಅರಿವು ಮಾಡಿಕೊಂಡ್ರೆ ನಾವು ಆರಾಮಾಗಿ ಒಂದಿಷ್ಟು ಕೇರ್ ತೊಗೋಬೋದು. ಈ ರೀತಿ ಯಾವಪ್ಪ ಔಷಧಗಳು ಗ್ಲೂಕೋಸ್ 6PD deficiency ಇಂದ ತೊಂದರೆ ಉಂಟು ಮಾಡೋ ಅಂದರೆ ಪ್ರಿಮ್ಯಾಕ್ವಿನ್, ಕ್ಲೋರೋಕ್ವಿನ್, ಕ್ವಿನೈನ್, ಕ್ವಿನಿಡಿನ್, ಪ್ರೋಗ್ವಾನಿಲ್, ಅಂದರೆ ಇವೆಲ್ಲ ಹೆಚ್ಚಿನ ಮಟ್ಟದಲ್ಲಿ ಏನು ಆ್ಯಂಟಿ ಮಲೇರಿಯಲ್ ಡ್ರಗ್ಸ್ಗಳಿದ್ದಾವೆ. ಈ ಆ್ಯಂಟಿ ಮಲೇರಿಯಲ್ ಡ್ರಗ್ಸ್ಗಳು ತೊಂದರೆ ಕೊಡುವಂತಹ ಒಂದು ಸಂದರ್ಭ ಹೆಚ್ಚಿರ್ತದೆ. ಅದೇ ರೀತಿ ನಮಗೆ ಭಾಳಷ್ಟು ವೇರಿಯೇಷನ್ಸು ಸ್ಪೆಷಲಿ ಆ್ಯಂಟಿ ಕ್ಯಾನ್ಸರ್ ಡ್ರಗ್ಸು ಕೊಡ್ತಾ ಇರಬೇಕಾದ್ರೆ ಥಯೋಪ್ಯೂರಿನ್ ಮ್ಯೂಥೈಲ್ ಟ್ರಾನ್ಸ್ಫರೇಸ್ ಇದರ ಒಂದಿಷ್ಟು ವೇರಿಯೇಷನ್ಸ್ಗಳಿದ್ದರೆ ಅವು ಆ್ಯಂಟಿ ಕ್ಯಾನ್ಸರ್ ಡ್ರಗ್ಸು ಟಾಕ್ಸಿಸಿಟಿ, ಬೋನ್ ಮೆರೋ ಟಾಕ್ಸಿಸಿಟಿ ಇವೆಲ್ಲ ಜಾಸ್ತಿ ಆಗ್ಬೋದು. ಅದೇ ಥರ 5-ಫ್ಲೂರೋಯುರಾಸಿಲ್ ಟಾಕ್ಸಿಸಿಟಿ ಕೂಡ ಜಾಸ್ತಿ ಯಾವಾಗ ಆಗುತ್ತೆ ಅಂದರೆ ಡೈಹೈಡ್ರೋಪೈರಿಡಿನ್ ಡಿಹೈಡ್ರೋಜಿನೇಸ್ ಎನ್ನುವಂತಹ ಒಂದು ಎನ್ಸೈಮ್ ಡೆಫಿಷಿಯನ್ಸಿ ಆದಾಗ. ಸೊ ಕೆಲವೊಂದು ಸರಿ N-ಅಸಿಟೈಲ್ ಟ್ರಾನ್ಸ್ಫರೇಸ್ 2 ಅಂತ ಏನಿದೆ ಇದ್ರದ ಒಂದು ಪಾಲಿಮಾರ್ಫಿಸಮ್ ಇದ್ದಾಗ ಅವಾಗ ಫಾಸ್ಟ್ ಅಸಿಟೈಲೇಟರ್ಸ್, ಸ್ಲೋ ಅಸಿಟೈಲೇಟರ್ಸ್ ಈ ಒಂದು ರೀತಿಯಾದಂತಹ ಒಂದಿಷ್ಟು ವೇರಿಯೇಷನ್ಸ್ ಬರ್ಬೋದು. ಅವಾಗ ಲ್ಯೂಪಸ್ ಎನ್ನುವಂತಹ ಒಂದು ಕಾಯಿಲೆನ ಅವು ಉಂಟು ಮಾಡ್ಬೋದು. ಈ ರೀತಿ ನಮಗೆ ಮ್ಯಾಲಿಗ್ನೆಂಟ್ ಹೈಪರ್ಥರ್ಮಿಯಾ, ಅಗೇನ್ ಕ್ಯಾಲ್ಸಿಯಂ ಚಾನಲ್ಗಳು ಅದರಲ್ಲಿ ವೇರಿಯೇಷನ್ಸ್ ಇದ್ದಾಗ ಅವಾಗೇನಾಗುತ್ತೆ, ಹ್ಯಾಲೋಥೆನ್ ಆ ಒಂದು ಔಷಧ ಮ್ಯಾಲಿಗ್ನೆಂಟ್ ಹೈಪರ್ಥರ್ಮಿಯಾ ಎನ್ನುವಂತಹ ಒಂದು ಕಾಯಿಲೆಯನ್ನು ಉಂಟು ಮಾಡ್ಬೋದು. ಈ ರೀತಿ ನಮಗೆ ತುಂಬ ಹೇಳ್ತಾ ಹೋದರೆ ಭಾಳಷ್ಟಿದ್ದಾವೆ, ನಾವು ಎಲ್ಲನೂ ಹೇಳುವಂತಹ ಒಂದು ಸಂದರ್ಭ ಇಲ್ಲ. ಇಲ್ಲಿ ನಿಮಗೇನು ಒಂದಿಷ್ಟು ಸೆನ್ಸಿಟೈಸೇಷನ್ ಮಾಡಬೇಕು, ಜನರಿಗೆ ಒಂದಿಷ್ಟು ತಿಳುವಳಿಕೆ ಕೊಡಬೇಕು, ಈ ಥರದ್ದು ಒಂದು ಆಗ್ಬೋದು ಅನ್ನೋದನ್ನು ನಾವು ನಿಮಗೆ ಜ್ಞಾಪಿಸ್ಬೇಕು ಅಷ್ಟೇ. ಸೊ ಇಷ್ಟ ಆಗಿಬಿಟ್ರೆ ನೀವು ಅದ್ರ ಬಗ್ಗೆ ಮುಂದೆ ಹೆಚ್ಚಿನ ಒಂದು ನಾಲೆಜ್ನ ಪಡೆದು ಇದ್ರ ಬಗ್ಗೆ ಸ್ಟಡಿ ಮಾಡಿ ಮತ್ತು ಕೆಲವೊಂದಿಷ್ಟು ರಿಸರ್ಚ್ ಕೂಡ ಈಸಿಯಾಗಿ ಮಾಡ್ಬೋದು. ಈ ಒಂದು ವಿಷಯದಲ್ಲಿ ನೋಡಿಕೊಂಡ್ರೆ ನಿಮಗೆ ಹೆಚ್ಚಿನ ಒಂದು ರಿಸರ್ಚ್ ಮಾಡಲಿಕ್ಕೆ ಅವಕಾಶಗಳಿದ್ದಾವೆ. So specially single nucleotide polymorphism ಅಂತ ಏನು ಹೇಳ್ತೀವಿ, ಇದ್ರ ಬಗ್ಗೆ ಜಾಸ್ತಿ ಸ್ಟಡಿ ಮಾಡಿದ್ರೆ ನಿಮಗೆ ಹೆಚ್ಚಿನ ಅನುಕೂಲಗಳು ನೀವು ಮುಂದಿನ ಪೀಳಿಗೆಗಳಿಗೆ ಕೊಡ್ಬೋದು ಅಂತ ಹೇಳ್ತಾ, ಫಾರ್ಮಕೋಜೆನಟಿಕ್ಸ್, ಫಾರ್ಮಕೋಜಿನೋಮಿಕ್ಸ್ ಮತ್ತು ಕೆಲವೊಂದಿಷ್ಟು ಡೆಫಿಷಿಯನ್ಸಿಗಳು ಮತ್ತು ಎನ್ಸೈಮ್ ಆಲ್ಟ್ರೇಷನ್ಸು ಇದ್ರ ಬಗ್ಗೆ ಅದರ ಪರಿಣಾಮಗಳ ಬಗ್ಗೆ ನಾನೀಗ ಚರ್ಚೆ ಮಾಡಿದೆ. ನಿಮಗೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ ಮತ್ತು ಶೇರ್ ಮಾಡಿ, ಹೆಚ್ಚಿನ ಜನಗಳ ರೀಚ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈಗ ನಾನು ಬೀಳ್ಕೊಡ್ತಾ ಇದ್ದೇನೆ. ಸೊ ಧನ್ಯವಾದಗಳು. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಟ್ಟದಲ್ಲಿ ಜನರು ಸಬ್ಸ್ಕ್ರೈಬ್ ಮಾಡೋದಿಲ್ಲ, ಹಾಗೆಯೇ ವಿಸಿಟರ್ಸ್ ಆಗಿ ನಮ್ಮ ಒಂದು ವಿಡಿಯೋಗಳು ನೋಡ್ತಾ ಇರ್ತಾರೆ. ಸೊ ಸಬ್ಸ್ಕ್ರೈಬ್ ಮಾಡಿದ್ರೂ ಒಳ್ಳೆಯದೇ, ನಿಮಗೆ ಹೆಚ್ಚಿನ ವಿಷಯಗಳನ್ನು ತಿಳ್ಕೊಳ್ಳೋದಕ್ಕೆ ಪ್ರೇರಣೆ ಸಿಗುತ್ತೆ ಅಂತ ಹೇಳ್ತಾ ನಾನೀಗ ಬೀಳ್ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಶುಭರಾತ್ರಿ, ಗುಡ್ ನೈಟ್, ಒಳ್ಳೆಯದಾಗಲಿ.